ಚಿಕ್ಕಬಳ್ಳಾಪುರ ಸಂಸದ ಡಾಕ್ಟರ್ ಕೆ ಸುಧಾಕರ್, ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರು ಡಾಕ್ಟರ್ ಎಂಸಿ ಸುಧಾಕರ್ ಮತ್ತು ಶಾಸಕ ಪ್ರದೀಪ್ ಈಶ್ವರ್ ಭಾಗಿ. ಶಿಷ್ಟಾಚಾರ ಉಲ್ಲಂಘನೆಯಾಗಿದ್ದಕ್ಕೆ ಚಿಕ್ಕಬಳ್ಳಾಪುರ ಶಾಸಕ ವೇದಿಕೆಯ ಮೇಲೆಯೇ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆ ನಿರ್ದೇಶಕರಿಗೆ ತರಾಟೆಗೆ ತೆಗೆದುಕೊಂಡರು. ಬೇರೆ ಬೇರೆ ಪಕ್ಷಗಳ ಮುಖಂಡರು ಮತ್ತು ನಾಯಕರುಗಳನ್ನು ಒಂದೇ ವೇದಿಕೆಯಲ್ಲಿ ಆಹ್ವಾನಿಸುವಾಗ ಬಹಳ ಕಟ್ಟುನಿಟ್ಟಾದಂತಹ ಶಿಷ್ಟಾಚಾರವನ್ನು ಅಳವಡಿಸಬೇಕು.
ಆದ್ರೆ ಇದಾದ ಮೇಲೆ ಪಾಂಡವರಲ್ಲಿ ಬಂದು ಅವ್ರ ಕಾಲತ್ರ ಕೂತ್ಕೊಂಡ್ಮೇಲೆ ಸುಮಾರು ತಾಸಾದ್ಮೇಲೆ ಶ್ರೀಕೃಷ್ಣ ಮೊದಲು ಪಾಂಡವರನ್ನ ನೋಡ್ತಾರೆ. ಅವ್ರಿಗೆ ಮೊದಲೇ ನಿಶ್ಚಯ, ಪಾಂಡವರನ್ನೇ ನಾನು ಅವ್ರಿಗೆ ಸಹಕಾರ ಕೊಡ್ಬೇಕು, ಅವ್ರು ಗೆದ್ರೆ ಮಾತ್ರ ಈ ಭರತಖಂಡ ಉಳಿಯುತ್ತೆ, ದುಷ್ಟ ಶಕ್ತಿಗಳು ಸಂಹಾರ ಆಗ್ಬೇಕು, ಶಿಷ್ಟರನ್ನ ಉಳಿಸ್ಬೇಕು.
ಶ್ರೀಕೃಷ್ಣ ಧರ್ಮದ ರಕ್ಷಕ ಆಗಿರುವುದರಿಂದ ಪಾಂಡವರ ಪರ ನಿಂತುದ ರಕ್ಷಣೆಯನ್ನು ಮಾಡಿದರು ಡಾಕ್ಟರ್ ಕೆ ಸುಧಾಕರ್. ಕೃಷ್ಣನ ಆರಾಧನೆ ಮತ್ತು ಕೃಷ್ಣಾಷ್ಟಮಿಯನ್ನು ಇಡೀ ವಿಶ್ವವೇ ಕೊಂಡಾಡುತ್ತಿರುವುದು ಭಾರತದ ಪುಣ್ಯ ಅಂತ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿಕೆಯನ್ನು ನೀಡಿದ್ದಾರೆ.
ಜನ್ಮಾಷ್ಟಮಿಯ ಶುಭಾಶಯಗಳನ್ನ ತಮ್ಮ ಮುಖಾಂತರ ಈ ನಾಡಿನ ಜನತೆಗೆ, ಜಿಲ್ಲೆಯ ಜನತೆಗೆ, ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರದ ಎಲ್ಲ ಜನತೆಗೂ ತಿಳಿಸಲಿಕ್ಕೆ ಬಯಸ್ತೇನೆ. ಯಾವುದೇ ಸರ್ಕಾರಿ ಕಾರ್ಯಕ್ರಮ ಆಗ್ಬೋದು, ಶಿಷ್ಟಾಚಾರ ಪಾಲನೆ ಆಗ್ಬೇಕು. ವಿಶೇಷವಾಗಿ ಈ ರೀತಿಯಾದಂತಹ ಏನು ಕಾರ್ಯಕ್ರಮಗಳಿರ್ತವೆ, ಸಮುದಾಯದ ಮುಖಂಡರುಗಳು ಇವತ್ತು ಕಾರ್ಯಕ್ರಮದ ಯಶಸ್ಸಿಗೆ ಬಹಳಷ್ಟು ಕಷ್ಟಪಟ್ಟು ಶ್ರಮಿಸಿರ್ತಾರೆ.
ಪ್ರಥಮ ಬಾರಿಗೆ ರಾಜಕೀಯ ಶತ್ರುಗಳು ಅಂತ ಬಿಂಬಿತವಾದ ಡಾಕ್ಟರ್ ಕೆ ಸುಧಾಕರ್ ಮತ್ತು ಪ್ರದೀಪ್ ಈಶ್ವರ್ ಶ್ರೀಕೃಷ್ಣಾಷ್ಟಮಿ ವೇದಿಕೆಯಲ್ಲಿ ಭಾಗಿಯಾಗಿದ್ದರು.
ಸರ್ಕಾರಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಸರ್ಕಾರಿ ಆದೇಶ ಮಾಡಿದ್ದು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಅನ್ನೋದು ತಾವ್ ಯಾರು ಮರ್ತೋಗ್ಬಾರ್ದು. ಅದಕ್ಕೂ ಮುಂಚೆ ಬಹಳಷ್ಟು ಸರ್ಕಾರಗಳು ಬಂದಿತ್ತು, ಸಿದ್ದರಾಮಯ್ಯ ಸಾಹೇಬ್ರೆ ಬರ್ಬೇಕಾಯ್ತು ಇದನ್ನೊಂದು ಅಧಿಕೃತ ಕಾರ್ಯಕ್ರಮ ಮಾಡಕ್ಕೆ. ಯಾಕೆಂದ್ರೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಶೋಷಿತ ವರ್ಗಗಳು, ಅಹಿಂದ ವರ್ಗಗಳ ನಾಯಕ, ಅವ್ರಿಗೆ ಈ ಸಮುದಾಯದ ನೋವು ಗೊತ್ತು. ಸೊ ಆ ಸರ್ಕಾರದ ಯಾದವ ಸಮುದಾಯಕ್ಕೆ ಶ್ರೀಕೃಷ್ಣ ಭವನವನ್ನ ನಮ್ಮ ಸರ್ಕಾರದಲ್ಲಿ ತರೋದು ನನ್ನ ಜವಾಬ್ದಾರಿ. ನಾನು ಖಂಡಿತವಾಗ್ಲೂ ಆ ಭವನವನ್ನ ನಿರ್ಮಾಣ ಮಾಡಿಸ್ತೇನೆ ಅಂತ ಹೇಳ್ತಾ, ದಯವಿಟ್ಟು ಡಿ ಸಿ ಅವರೇ, ಕೆಲವರೆಲ್ಲ ಈಗ ಅನುದಾನ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ, ಅದೆಲ್ಲ ದಯವಿಟ್ಟು ನೋಟ್ ಮಾಡ್ಕೊಂಡು ದಯವಿಟ್ಟು ಆ ಭವನಕ್ಕೆ ದಯವಿಟ್ಟು ಅದ್ ನೆನಪಿರ್ಬೇಕು.
ಇಲ್ಲಿ ಬಂದಾಗ ಎಕ್ಸೈಟ್ ಆಗಿ ಮಾತಾಡೋದಲ್ಲ. ಈಗ ದಯವಿಟ್ಟು ಈ ಸಮುದಾಯದವರೆಲ್ಲ ಮುನೇಗೌಡ್ರೆ ನೆನ್ಪಿಟ್ಕೋಬೇಕು ಗೌಡ್ರೆ.